ಸ್ವಾತಂತ್ರ್ಯ ಹೋರಾಟಗಾರರಾದ ಮತ್ತು ಪತ್ರಿಕಾ ವಿತರಕರಾಗಿದ್ದ ದಿವಂಗತ ಮಾಣಿಕರಾವ್ ಭಂಡಾರಿಯವರ 24ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಪರಿವಾರದವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಮಾಣಿಕರಾವ್ ಭಂಡಾರಿ ಒಂದು ಶಿಸ್ತಿನ ಸಿಪಾಯಿ ಹಾಗೂ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿದವರು. ಅಲ್ಲದೆ ಹೈದರಾಬಾದ್ ನಿಜಾಮನ ವಿರುದ್ಧ ಕೂಡ ಸಕ್ರಿಯವಾಗಿ ಹೋರಾಟವನ್ನ ಮಾಡಿದವರು. ನಂತರ ದಿನಗಳಲ್ಲಿ ಪತ್ರಿಕಾ ವಿತರಕರಾಗಿ ಕಾರ್ಯನಿರ್ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಕುಟುಂಬಸ್ಥರು ಮನೋಹರ ಭಂಡಾರಿ, ರಾಜು ಭಂಡಾರಿ, ರವಿ ಭಂಡಾರಿ, ಮಧುರ, ಸಂಸ್ಕೃತ, ಶ್ರಾವಣಿ, ಗೀತಾ, ಸಾಹಿತಿಗಳಾದ ಶಿವಶಂಕರ್ ತರನಳ್ಳಿ, ಕಾಶಿನಾಥ್ ರೆಡ್ಡಿ, ರಾಜ್ಕುಮಾರ್ ಬೂರೆ, ಗಣೇಶ್ ತಿವಾರಿ, ಗೇಮು ಚೌಹಾಣ್, ಜಗನ್ನಾಥ್ ಬೇಂದ್ರೆ ಉಪಸ್ಥಿತರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಈಗ ಇವತ್ತಿಗೂ ಕೂಡ ನಿಜಕ್ಕೂ ಕೂಡ ಸ್ವತಂತ್ರ ಸೇನಾನಿಗಳನ್ನ ಸತ್ಕರಿಸುವಂತ ಒಂದು ಕುಟುಂಬವಿದೆ ಅಂದ್ರೆ ನಿಜಕ್ಕೂ ಕೂಡ ನೀವು ಆಶ್ಚರ್ಯವನ್ನ ಪಡ್ತೀರಾ. ಹೌದು ವೀಕ್ಷಕರೇ, ನಾವು ತಿಳಿಸ್ತಾ ಇರೋದು ಯಾವುದಂದ್ರೆ ಮಾಣಿಕರಾವ್ ಭಂಡಾರಿ ಅವರ ಪರಿವಾರ. ಹೌದು ವೀಕ್ಷಕರೇ, ನಿಜಕ್ಕೂ ಕೂಡ ಏನಪ್ಪಾ ಅಂದ್ರೆ ಇವತ್ತಿನ ದಿನ ಸ್ವತಂತ್ರ ಮತ್ತು ಪತ್ರಿಕಾ ವಿತರಕರಾಗಿರುವಂತಹ ಮಾಣಿಕರಾವ್ ಭಂಡಾರಿ ಅವರ ಏನಪ್ಪಾ ಅಂದ್ರೆ 24ನೇ ಪುಣ್ಯ ಸ್ಮರಣೆಯನ್ನ ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲರೂ ಕೂಡ ತನ್ನ ತಂದೆ ತಾಯಿಗಳ ಪುಣ್ಯಸ್ಮರಣೆಯನ್ನ ಮಾಡ್ತಾರೆ. ಆದ್ರೆ ಇವರು ಕೂಡ ವಿಶೇಷವಾಗಿ ಏನಪ್ಪಾ ಅಂದ್ರೆ ಸ್ವತಂತ್ರ ಸೇನಾನಿಗಳ ಸುಪುತ್ರರಿಗೆ ಸನ್ಮಾನ ಮಾಡಿದ್ರ ಮೂಲಕವಾಗಿ ತಮ್ಮ ತಂದೆಯವರ ಪುಣ್ಯ ಸ್ಮರಣೆಯನ್ನ ಮಾಡಿದ್ದಾರೆ. ಬನ್ನಿ, ನಮ್ಮ ಜೊತೆ ಮಾತಾಡಲು ಶಿವಶಂಕರ್ ತರ್ನಾಳಿ ಸರ್ ಅವರಿದ್ದಾರೆ, ಸಮಗ್ರವಾದಂತಹ ಮಾಹಿತಿಯನ್ನ ನೀಡಲು. ಸರ್ ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ. ಹುಮನಾಬಾದ್ ಪಟ್ಟಣ ಇದು ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕೇಂದ್ರ ಸ್ಥಾನ ಅಂತ ನಾವು ಹೇಳಬಹುದು. ಇಲ್ಲಿನ ಹೋರಾಟಗಾರರ ವಿಶೇಷತೆ ಅಂತಂದರೆ ಇದು ನಿಜಾಮ ಮತ್ತು ಅವರ ಒಂದು ಆಡಳಿತ ವಿರುದ್ಧ ಒಂದು ಹೋರಾಟ ಹಾಗೂ ಬ್ರಿಟಿಷರ ವಿರುದ್ಧ ಹೋರಾಟ, ಎರಡು ಹೋರಾಟಗಳನ್ನು ಈ ಭಾಗದ ಒಂದು ಹೋರಾಟಗಾರರು ಹುತಾತ್ಮ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಹೆಮ್ಮೆ ಮತ್ತು ಪ್ರೇರಣಾದಾಯಿ ವಿಷಯ ಆಗಿದೆ ಮಹನೀಯರೇ. ಅದರಲ್ಲಿ ಇವತ್ತು ನಮ್ಮ ಮಾಣಿಕರಾವ್ ಭಂಡಾರಿಯವರು ಒಂದು ಪುಣ್ಯತಿಥಿಯ ಒಂದು ಸಂದರ್ಭದಲ್ಲಿ ಅವರ ಪರಿವಾರದವರ ಸ್ವತಂತ್ರ ಹೋರಾಟಗಾರರನ್ನು ಅವರ ಪರಿವಾರದವರನ್ನು ಕರೆಸಿ ಸನ್ಮಾನ ಮಾಡ್ತಕ್ಕಂಥ ಒಂದು ಬಹುದೊಡ್ಡ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಆ ವ್ಯಕ್ತಿಯ ಒಂದು ಹೆಜ್ಜೆ ಗುರುತುಗಳು ಅವು ಸ್ಪಷ್ಟವಾಗಿ ನಿಖರವಾಗಿ ದೃಢವಾಗಿ ಇದ್ದರೆ ಅವು ಕಾಲಾಂತರದಲ್ಲಿ ಹಾಗೆ ಮುಂದುವರಿತವೆ, ಸಮಾಜಕ್ಕೆ ಪ್ರೇರಣೆ ನೀಡ್ತಾ ಇವೆ ಅಂತಕ್ಕಂಥದ್ದನ್ನು ಮಾಣಿಕರಾವ್ ಭಂಡಾರಿಯವರ ಜೀವನ ಒಂದು ಚರಿತ್ರೆಯಿಂದ ಅವರ ಹೋರಾಟದಿಂದ ನಾವೆಲ್ಲ ಕಲ್ಕೋಬೇಕಾಗಿದೆ. ಅವರು ತಮ್ಮ ಪತ್ರಿಕಾ ವಿತರಣಾ ಕಾರ್ಯ ಅದು ಅವರ ಮುಖ್ಯ ಕಾಯಕ. ಅತ್ಯಂತ ಶಿಸ್ತುಬದ್ಧ, ಸಮಯಕ್ಕೆ ಸರಿಯಾಗಿ ಆ ವಿತರಣೆ ಮತ್ತು ಕಟ್ಟುನಿಟ್ಟಿನ ನಿಯಮಗಳವರು. ಅದಕ್ಕೆ ಅವರ ಮಾತುಗಳು ಅಷ್ಟೇ ಕಠಿಣ, ಆದ್ರೆ ಹೃದಯ ಮಾತ್ರ ಬಹಳ ಮೃದು ಅವರದು. ಯಾಕಂತಂದರೆ ಯಾವುದೇ ಒಂದು ನಿಯಮವನ್ನು, ಉತ್ತಮ ಸಂಗತಿಗಳನ್ನು ಹೇಳಬೇಕಾದರೆ ಕೆಲವು ಸಲ ಒಂದು ಕಡುವಾದ, ಒಂದು ಕಹಿಯಾದ ಮಾತಿನಲ್ಲಿ ಹೇಳಬೇಕಾಗ್ತದೆ. ಆದರೆ ಅವರ ಉದ್ದೇಶ ಮಾತ್ರ ಉತ್ತಮವಾಗಿರುತ್ತದೆ. ಅವರ
ಹೋರಾಟದಲ್ಲಿ ನಮ್ಮ ತಂದೆಯವರು ಸಕ್ರಿಯವಾಗಿ ಭಾಗವಹಿಸಿದ್ದರು. ಆವಾಗ ನಿಜಾಮ್ ಸರ್ಕಾರವರು ಇವರನ್ನು ಅರೆಸ್ಟ್ ಮಾಡಿ 35 ವರ್ಷ ಇವರಿಗೆ ಶಿಕ್ಷೆ ಆಗಿತ್ತು. ಯಾವುದರಲ್ಲಿ? ಬಾಂಬ್ ಕೇಸ್ನಲ್ಲಿ. ಈ ಥರ ಉಗ್ರವಾಗಿ ಹೋರಾಟ ಮಾಡಿದರು. ಈ ಹೋರಾಟದ ಒಂದೇ ಒಂದು ಗುರಿ ಇತ್ತು ಅವ್ರದ್ದು, ಈ ಭಾಗಕ್ಕೆ ಸ್ವಾತಂತ್ರ್ಯ ತಗೋಬೇಕು. ಅದರ ಸಲುವಾಗಿ ಅವರು ಅದನ್ನೇ ಗುರಿಯಾಗಿಟ್ಟುಕೊಂಡು ಹೋರಾಟ ಮಾಡಿ ತಮ್ಮ ವೈಯಕ್ತಿಕ ಬದುಕನ್ನು ಸಹ ತ್ಯಾಗ ಮಾಡಿದರು. ನಾವೆಲ್ಲ ಆಮೇಲೆ ಸ್ವಾತಂತ್ರ್ಯ ಆದಮೇಲೆ 1963ರಲ್ಲಿ ನಾನು ಹುಟ್ಟಿದ್ದು. ಏನು ನಮ್ಮದು ವೈಯಕ್ತಿಕ, ನಮ್ಮ ತಂದೆಯವ್ರ ವೈಯಕ್ತಿಕ ಬದುಕು ಇದ್ದೇ ಇರಲಿಲ್ಲ. ಯಾಕಂದ್ರೆ ಅದು ಒಂದೇ ಗುರಿ ಇತ್ತು ಅವ್ರಿಗೆ, ಸ್ವಾತಂತ್ರ್ಯ ತೊಗೋಬೇಕಂತೇಳಿ. ಆ ಸ್ವಾತಂತ್ರ್ಯ ತೊಗೊಳ್ಳೋ ನಿಟ್ಟಿನಲ್ಲಿ ಅವ್ರು ಹೋರಾಟ ಮಾಡಿದರು. ಆಮೇಲೆ ಸ್ವಾತಂತ್ರ್ಯ ನಂತರ ಒಂದು ಪತ್ರಿಕೆ ವ್ಯಾಪಾರ ಮಾಡಿ, ಪತ್ರಿಕೆ ವಿತರಕರಾಗಿ ಕೆಲಸ ಮಾಡಿ ಒಂದು ಮೌಲ್ಯಯುತವಾದ ಜೀವನ ನಡೆಸಿದರು.
ಆದರೆ ಇಂಥ ಶಿಸ್ತಿನ ಸಿಪಾಯಿ ಅಂತಕ್ಕಂಥ ಆಗಿರ್ಬೋದು, ಅಥವಾ ಕಟ್ಟುನಿಟ್ಟಿನ ಅವ್ರ ಮಾತಿನಲ್ಲಿ ನಡೆ ನುಡಿ ಏನೋ ಒಂದು ಕಡೆ ಕಠೋರ ಆಗ್ತಕ್ಕಂಥ ಕಾಣಿಸ್ತಿರ್ಬೋದು, ಆದ್ರೆ ಹೃದಯ ಮಾತ್ರ ಕಮಲದಂಥದ್ದು. ಯಾವ ರೀತಿಯಾಗಿ ಕೆಸರಿನಲ್ಲಿ ಕಮಲ ಹುಡ್ತದೋ ಅದರ ಆ ಹೂವು ಎಷ್ಟು ಪರಿಮಳವಾಗಿ ಬರ್ತದೋ ಅಂತಹ ವ್ಯಕ್ತಿ ಅಂತಕ್ಕಂಥ ಮಾತನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಅದಕ್ಕೆ ಒಟ್ಟಾರೆಯಾಗಿ ನಿಮ್ಮನ್ನು ಸ್ವತಂತ್ರ ಸೇನಾನಿಂದ್ರ ಈ ರಜಾಕಾರರ ಬಗ್ಗೆ ಮಾತಾಡಿದಾಗ ಬಹುಶಃ ಗೊತ್ತಾಗ್ತಾ ಇದೆ. ಆದ್ರೆ ಇತಿಹಾಸವನ್ನು ನೋಡಿಕೊಂಡಾಗ ಇಲ್ಲಿ ರಜಾಕಾರರ ಹಾವಳಿ ಒಳಗೆ ಬಹುಶಃ ಇಲ್ಲಿ ನಮ್ಮ ಹುಮನಾಬಾದ್ ಆಗಿರ್ಬೋದು, ಚುಡುಗೊಪ್ಪ ಆಗಿರ್ಬೋದು, ಅಥವಾ ಹಳ್ಳಿಖೇಡ್ ಆಗಿರ್ಬೋದು, ಸ್ವತಂತ್ರ ಸೇನೆ ಒಳಗೆ ಈ ದಿವಂಗತ ಮಾಣಿಕರಾವ್ ಭಂಡಾರಿಯವರ ಒಂದು ಕಾಯಕ ಎಷ್ಟು ಒಂದು ನೈಪುಣ್ಯತೆ ಅಥವಾ ಜಾಗೃತೆ ಇತ್ತು ಅಂದರೆ ಬಹುಶಃ ಅದು ಹೇಳತ್ತಿರೋದು ಅಂತಕ್ಕಂಥದ್ದು ಕೂಡ ಗಮನಿಸ್ತೀವಿ. ಯಾಕೆಂದರೆ ಅವರ ಕಾಯಕದಲ್ಲಿ ನಿಷ್ಠೆ, ಸಮಯ ಪರಿಪಾಲನೆ, ಮತ್ತೊಬ್ಬರ ಬಲ್ಲಿಗೆ ಆಗ್ತಕ್ಕಂಥದ್ದು ಅಂದರೆ ಒಟ್ಟಾರೆಯಾಗಿ ಅವ್ರು ಇರ್ತಕ್ಕಂಥ ದ್ವೇಷ, ಅವ್ರ ದೃಷ್ಟಿ ಹೆಂಗಿತ್ತಂದ್ರೆ ಕಣ್ಣು ಒಂದಾಗಿರ್ಬೋದು, ನೋಡುವ ದೃಷ್ಟಿ ಅನೇಕ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಇಲ್ಲಿ ಗಮನಿಸ್ತೀವಿ. ಅದಕ್ಕೆ ಅವರ ಇಲ್ಲಿರ್ತಕ್ಕಂಥ ಭಾತೃತ್ವ, ಅವ್ರ ಬಳಿ ಇರ್ತಕ್ಕಂಥ ನಡೆ ನುಡಿ, ಆಚಾರ ವಿಚಾರ ಎಲ್ಲವನ್ನು ಗಮನಿಸ್ಕೊಂಡ್ರೆ ಇಂತಹ ಮಹಾ ರಾಜಕಾರಣಿ ಅಂತ ಅಷ್ಟೇ ಅಲ್ಲ, ಆತ ಭಾತ ಕೂಡ ಹೌದು. ಅದಕ್ಕೆ ಇಂಥ ಜೀವನ ಕೂಡ ಎಲ್ಲರ ಜೀವನದಲ್ಲಿ ಅಳವಡಿಸ್ಬಿಡಬೇಕಂತೆ.
ದಿವಂಗತ ಮಾಣಿಕರಾವ್ ಭಂಡಾರಿ ಸಾಹೇಬರು ಭಾಳ ದೊಡ್ಡ ಏನೋ ಸ್ವಾತಂತ್ರ್ಯ ಸೇನಾನಿ ಇದ್ದರು. ಅವ್ರಿಗೆ ನಾವು ಬಾಲಕರಿದ್ದಾಗಿಂದ ಹಿಡಿದು ಏನಾದ್ರು ಅವ್ರಿಗೆ ನೋಡ್ಕೋತಾ ಬಂದಿದ್ದೆವು. ಶಿಸ್ತಿನ ಸಿಪಾಯಿನೂ ಸಹ ಇದ್ದರು. ಆರ್ಯ ಸಮಾಜದ ಭಾಳ ದೊಡ್ಡ ಲೀಡ್ರ್ ಇದ್ದರು ಅವರು. ಇಲ್ಲೇನದ ಅಂದ್ರೆ 1944ರಾಗ ನಾಲ್ಕು ಮಂದಿ ಇಲ್ಲಿ ಶಹೀದಾದರು ಆರ್ಯ ಸಮಾಜ ಲೀಡರ್ಸ್. ಅದ್ರಾಗ ಏನದ ಶಿವಚಂದ್ರಜಿ ಅವರು, ರಾವ್ಜಿರಾವ್, ಮತ್ತೇನದ ಅಂದ್ರೆ ಪುಂಡ್ಲಿಕ್ರಾವ್, ಮತ್ತೇನದ ಇನ್ನೊಬ್ಬರು ನರಸಿಂಗರಾವ್ ಅಂತಂದು ನಾಲ್ಕು ಮಂದಿ ಅವ್ರ ಅಖಡದಾಗ ಇವ್ರು ಬೆಳೆದಿದ್ದವ್ರು. ಅವ್ರ ಸಂಗತ ಏನದ ಅಂದ್ರೆ ಸ್ವಾತಂತ್ರ್ಯ ಸೇನಾ ಇದ್ದಂಥ ದತ್ತುರಾವ್ ಆಗಲಿ, ಅಲ್ಲಿಂದ ಇನ್ನೊಬ್ಬರು ಏನದ ಅಂದ್ರೆ ಶಿವಲಿಂಗಪ್ಪ ಸಜ್ಜನ್ ಶೆಟ್ಟಿ ಅಂತಲೂ ಇದ್ದರು, ಬಸವರಾಜ್ ಡ್ರಾಯಿಂಗ್ ಮಾಸ್ಟರ್ ಸಾಬ್ರು ಇದ್ದರು, ಮತ್ತೇನದ ಅಂದ್ರೆ ಭಂಗಿಮಠ್ ಮಾಸ್ಟರ್ ಸಾಬ್ರು ಅವ್ರನ್ನೂ ಆರ್ಯ ಸಮಾಜ ಲೀಡರ್ಸ್ ಭಾಳ ಮಂದಿ ಏನದ ಅಂದ್ರೆ ಅವ್ರ ಸಂಗತಿ ಏನದ ಅಂದ್ರೆ ಸಂಗತಿಯಾಗಿ ಸ್ವಾತಂತ್ರ್ಯದ ನಿಜಾಮರ ವಿರುದ್ಧ ಭಾಳ ದೊಡ್ಡ ಸ್ವಾತಂತ್ರ್ಯ ಸಮರ ಇವರು ಹೂಡಿದರು ಇಲ್ಲಿ ಹುಮನಾಬಾದ್ ಕೇಂದ್ರದಾಗ. ಅಲ್ಲಿಂದ ಭಾಳ ಪಾಪ್ಯುಲರ್ ಇದ್ದರು. ಅಲ್ಲಿಂದ ಅವ್ರೇನದ ಅಂದ್ರೆ ವಾರ್ ಟೈಮ್ ಲೀಡರ್ ಇದ್ದಪ್ಲೆ, ವಾರ್ ಟೈಮ್ ಹೀರೋ. ಹಿಂದೂಸ್ತಾನಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಮತ್ತು ಹೈದರಾಬಾದ್ ವಿಮೋಚನೆ ಆಗಿದ ನಂತರ ಅವ್ರ ಯುಟಿಲಿಟಿ ಅಂದ್ರೆ ಮಹತ್ವತೆ ಕಮ್ಮಾದಪ್ಲೆ ಐತೆ. ಯಾಕಂದ್ರೆ ಯಾವಾಗಾರ ದೇಶ ಆಗಿದ್ದಾಗೆ ಅವ್ರೇನದ ದೇಶಕ್ಕೆ ಉಪಯೋಗ ಆಗ್ತಕ್ಕಂಥ ವ್ಯಕ್ತಿತ್ವ ಅವ್ರ ಬಲ್ಲಿತ್ತು. ಬೇರೆ ಟೈಮ್ನ್ಯಾಗ ಬೇರೆ ಬೇರೆ ರಾಜಕಾರಣಿನೇ ಬಂದು ಬೇರೆ ಬೇರೆ ಫಾಯ್ದಾ ಮಾಡ್ಕೊಂಡು ಹೋಗಿರ್ತಾರೆ. ಆದ್ರೆ ಅವರಿಗೆ, ಅವ್ರ ಕುಟುಂಬದವರಿಗೆ ಅವ್ರದ್ದು ಏನು ಸ್ವಾತಂತ್ರ್ಯ ಸಂಗ್ರಾಮದಾಗ ಒಂದು ಸ್ಯಾಕ್ರಿಫೈಸ್ ಆಯಿತು. ಭಾಳಷ್ಟು ಮಂದಿ ಯಾರ್ಯಾರು ಹೋರಾಡ್ಯಾರ ಅವ್ರ ಕುಟುಂಬದವ್ರಿಗೆ ಉಪಯೋಗ ಆಗಿಲ್ಲ, ಮತ್ತು ಅವ್ರಿಗೂ ಉಪಯೋಗ ಆಗಿಲ್ಲ, ಬೇರೆಯವ್ರಿಗೆ ಆಯಿತು. ಅವ್ರಿಗೆ ಅದ್ರ ವಿಚಾರನೂ ಇದ್ದಿದ್ದಿಲ್ಲ ಅವ್ರಿಗೆ. ಅವ್ರು ಹೋರಾಟ ಮಾಡೋ ಮುಂದೆ ನಮಗೇನಾರು ಸಿಗಲಿ ಅಥವಾ ನಮ್ಮ ಕುಟುಂಬದವ್ರಿಗೆ ಸಿಗಲಿ ರಾಜಕೀಯ ಅಧಿಕಾರ ಅಂತಕ್ಕಂಥ ವಿಚಾರನೂ ಇದ್ದಿದ್ದಿಲ್ಲ. ಮತ್ತು ಅವರಿಗೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.